Welcome back to my channel. ನಾನು Sunanda Allalli. ಇವತ್ತಿನ ರೆಸಿಪಿ ಬಂದುಬಿಟ್ಟು ಕರ್ಜಿಕಾಯಿ ಮಾಡೋದನ್ನು ಹೇಗೆ ಅನ್ನೋದನ್ನು ನೋಡೋಣ ಬನ್ನಿ. ಮೊದಲಿಗೆ ಒಂದು ಕಪ್ಪಷ್ಟು ಶೇಂಗಾ ತೊಗೊಂಡಿದ್ದೀನಿ, ಒಂದು ಕಪ್ಪು ಎಳ್ಳನ್ನು ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ನಾಲ್ಕು ಏಲಕ್ಕಿ ತೊಗೊಂಡಿದ್ದೀನಿ, ಆಮೇಲೆ ಒಂದು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಜಾಸ್ತಿ ಬೇಕಂದರೆ ಬೆಲ್ಲ ಜಾಸ್ತಿ ತೊಗೊಳ್ರಿ, ಇದಕ್ಕೆ ಎಷ್ಟಾಗುತ್ತೆ ನೋಡಿ ತೊಗೋಬೇಕು. ಆಮೇಲೆ ಕರ್ಜಿಕಾಯಿ ಮಾಡೋಕ್ಕೆ ಮೈದಾ ಹಿಟ್ಟು ತೊಗೊಂಡಿನಿ. ಇದನ್ನು ಆಮೇಲೆ ಕಲಸಿಟ್ಟು ತೋರಿಸ್ತೀನಿ. ಇವಾಗ ಇದನ್ನು ಒಂದೊಂದಾಗಿ ಹುರ್ಕೊಂಡು ಬಂದ್ಬಿಡೋಣ ಬನ್ನಿ. ಈಗ ತವಾ ಕಾದಿದೆಯಲ್ಲ, ಇವಾಗ ಈ ಶೇಂಗಾನ ಹುರ್ಕೊಂಬಿಡೋಣ ಚೆನ್ನಾಗಿ. ಈ ಥರ ಚೆನ್ನಾಗಿ ಹುರ್ಕೋಬೇಕು. ಶೇಂಗಾ ಹಸಿ ಇರಬಾರ್ದು, ಅಂದರೆ ಕರ್ಜಿಕಾಯಿ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಆಮೇಲೆ ತಿನ್ನೋಕ್ಕೂ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಶೇಂಗಾನ ಹುರ್ಕೊಂಡು ಇದನ್ನು ಆರಕ್ಕೆ ಬಿಟ್ಬಿಡ್ರಿ. ಈ ಸಿಪ್ಪೆ ಎಲ್ಲ ತೆಗಿಬೇಕು. ಇವಾಗ ಒಂದು ಪಾತ್ರೆಗೆ ಶಿಫ್ಟ್ ಮಾಡಿಬಿಡೋಣ ಇದನ್ನು. ಆಮೇಲೆ ಈ ಎಳ್ಳನ್ನು ಒಂದು ಕಪ್ ಎಳ್ಳು ತೊಗೊಂಡಿದ್ವಲ್ಲ, ಆ ಕಪ್ ಇದನ್ನು ಹುರ್ಕೊಂಬಿಡೋಣ ಚೆನ್ನಾಗಿ. ಇದು ಕೂಡ ಹಸಿ ಹಸಿ ವಾಸನೆ ಇರಬಾರ್ದು, ಅಲ್ಲಿವರೆಗೆ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಇದು ಹಸಿ ಇತ್ತಂದರೆ ಇದು ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡ್ಬೇಕಾದ್ರೆ ಮಿಕ್ಸರಿಗೆ ಹಾಕಬೇಕಾದ್ರೆ ಚೆನ್ನಾಗಿ ಮಿಕ್ಸ್ ಆಗಲ್ಲ, ಸಣ್ಣ ಆಗೋದಿಲ್ಲ. ಅದು ತಿನ್ಬೇಕಾದ್ರೂ ಕಚ್ ಕಚ್ ಅನಿಸುತ್ತೆ. ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಹುರ್ಕೊಂಡು ಆಮೇಲೆ ಮಿಕ್ಸರ್ ಜಾರಿಗೆ ಹಾಕ್ಕೋಬೇಕು ಇದನ್ನು. ಇದು ಹುರಿದು ಚೆನ್ನಾಗಿ ಫ್ರೈ ಆಗಲಿ. ಇದು ಈ ಥರ ಚಟಪಟ ಸೌಂಡ್ ಕೇಳಬೇಕು, ಇದು ಚೆನ್ನಾಗಿ ಹುರಿದಿದೆ ಅಂತ ತಿಳ್ಕೊಬೇಕು. ಆಮೇಲೆ ಇದು ಭಾಳ ಒತ್ತಿಸ್ಬಾರ್ದು, ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಟ್ರೆ ಆಯಿತು. ನೋಡಿರಿ, ಈ ಥರ ಸಿಡಿಬೇಕು, ಚೆನ್ನಾಗಿ ಫ್ರೈ ಆಗ್ತಾ ಇದೆ ಅಂತ ಇದು ಎಳ್ಳು. ಈಗ ಇದನ್ನು ಬೇರೆ ಕಡೆ ಒಂದು ಶಿಫ್ಟ್ ಮಾಡ್ಕೊಂಬಿಡೋಣ. ಈಗ ಪ್ಲೇಟಲ್ಲಿ ಹಾಕೊಂಡಿವೆಲ್ಲ, ಇದು ಸ್ವಲ್ಪ ಆರ್ಕೋಬೇಕು. ಎಳ್ಳು ಆರಿದ ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಆಮೇಲೆ ಇದನ್ನು ಶೇಂಗಾ ಎಲ್ಲ ಸಿಪ್ಪೆ ಎಲ್ಲ ತಗೊಂಬಂದ್ಬಿಡೋಣ. ತಗೊಂಡು ಬಂದು ಆಮೇಲೆ ಇದನ್ನು ಕೂಡ ಮಿಕ್ಸಿಗೆ ಹಾಕೊಂಬಿಡೋಣ. ಈಗ ಶೇಂಗಾವನ್ನು ಶೇಂಗಾ ಎಲ್ಲ ಕ್ಲೀನ್ ಮಾಡ್ಕೊಂಬಂದೈತಿ, ಇದನ್ನು ಮಿಕ್ಸಿ ಜಾರಿಗೆ ಹಾಕೊಂಬಂದ್ಬಿಡೋಣ. ಇವಾಗ ಇದನ್ನ ಸಣ್ಣಾಗಿ ಮಿಕ್ಸಿ ಹಾಕೊಂಬಂದು ಈಗ ಮಿಕ್ಸಿ ಜಾರಿಗೆ ಹಾಕೊಂಬಂದೈತಿ ನೋಡಿರಿ ಫ್ರೆಂಡ್ಸ್. ಈ ಥರ ಸಣ್ಣ ಇದ್ದರೆ ಸಾಕು. ಇದನ್ನು ಈ ಕಡೆ ಹಾಕೊಂಬಿಡೋಣ. ಇವಾಗ ಈ ಎಳ್ಳನ್ನು ಮಿಕ್ಸಿಗೆ ಹಾಕೊಂಬರೋಣ. ಇವಾಗ ಎಳ್ಳು ಜೊತೆಗೆ ಒಂದು ಮೂರು ಏಲಕ್ಕಿ ಹಾಕ್ಕೋತೀನಿ. ಆಮೇಲೆ ಒಂದು ಬಟ್ಲು ಸಣ್ಣ ಬಟ್ಲಷ್ಟು ಕೊಬ್ಬರಿನ ಹಾಕ್ಕೊಳ್ಳೋಣ ಮಿಕ್ಸಿ ಜಾರಿಗೆ. ಈಗ ಮಿಕ್ಸಿಗೆ ಹಾಕೊಂಬಂದ್ಬಿಡೋಣ. ಈ ಥರ ಮಿಕ್ಸಿಗೆ ಹಾಕೊಂಬಂದಿದ್ದೀನಿ. ಈ ಥರ ಇದ್ದರೆ ಸಾಕು. ಇದು ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಶೇಂಗಾ ಮತ್ತು ಎಳ್ಳು ಮತ್ತು ಕೊಬ್ಬರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಈ ಬೆಲ್ಲ ಇದೆಲ್ಲ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿಕ್ಸರ್ಗೆ ಹಾಕೊಂಬಂದ್ಬಿಡೋಣ. ಅದು ಬೆಲ್ಲ ಎಲ್ಲ ಕಲಿತೈತಿ ಇದಕ್ಕೆ. ನೋಡಿ, ಇಷ್ಟು ಪುಡಿ ಹಾಕ್ಕೊಂಡು ಇಷ್ಟು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಇದನ್ನು ಮಿಕ್ಸಿ ಜಾರಿಗೆ ಹಾಕೊಂಬಂದ್ಬಿಡೋಣ ಇದನ್ನು.
ಮತ್ತು ಇದಿಷ್ಟು ಮಿಕ್ಸ್ ಆಗ್ಬೇಕು. ಇದನ್ನು ಬೇರೆ ಕಡೆ ಶಿಫ್ಟ್ ಮಾಡ್ಕೊಂಬಿಡೋಣ. ಮತ್ತು ಇದಿಷ್ಟಿತ್ತಲ್ಲ, ಇದು ಕೊಟ್ಟು ಬೆಲ್ಲ ಹಾಕ್ಕೊಂಬಿಡೋಣ. ಬೆಲ್ಲ ಸ್ವಲ್ಪ ಜಾಸ್ತಿ ಬೇಕಂದರೆ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ರಿ ನೀವು. ಇದು ಕೂಡ ಮಿಕ್ಸಿಗೆ ಹಾಕ್ಕೊಂಬಂದೈತಿ. ಇನ್ನಷ್ಟು ಒಂದು ಕಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊ ಬಿಡ್ಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸಣ್ಣ ಬಟ್ಲಷ್ಟು ಇದಕ್ಕೆ ಪುಟಾಣಿ ಹಿಟ್ಟು ಹಾಕ್ತಾಯಿದ್ದೀನಿ. ಇದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಇದೇ ಥರ ಮಾಡಿಟ್ಟು ಸೂಸ್ಲನ ಕರ್ಜಿಕಾಯಿ ಮಾಡೋಕ್ಕೆ ತುಂಬಾ ಚೆನ್ನಾಗಿರ್ತೈತಿ, ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ. ನೋಡಿ, ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಂದಿದ್ದೀನಿ. ಇದು ಯಾವ ಥರ ಆಗಿದೆ ನೋಡಿ. ಇದೇ ಥರ ನೀವು ಕೂಡ ಸೂಸ್ಲ ಇದೇ ಥರ ಮಾಡ್ಕೋಬೇಕು. ಇವಾಗ ಮೈದಾ ಹಿಟ್ಟು ತೊಗೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೊಂಬಿಡೋಣ. ಹಿಟ್ಟು ನಾದ್ಕೊಳ್ಳೋಣ ಇವಾಗ. ಇದಕ್ಕೆ ಎಷ್ಟು ಬೇಕಷ್ಟೇ ಹಿಟ್ಟು ನೀರು ಹಾಕ್ಕೊಂಡು ಕಲಿಸ್ಕೊಂಡು ಚೆನ್ನಾಗಿ ಗಟ್ಟಿ ಮಾಡ್ಕೊಬಿಡ್ರಿ. ಈ ಥರ ಚೆನ್ನಾಗಿ ನಾದ್ಕೋಬೇಕು ಇದನ್ನ ಹಿಟ್ಟನ್ನು. ನೋಡಿ, ಈ ಥರ ಆಗ್ಬೇಕು ಹಿಟ್ಟು. ಇನ್ನೂ ಸ್ವಲ್ಪ ಗಟ್ಟಿ ನಾದ್ಕೊಳ್ರಿ. ಇದನ್ನು ಗಟ್ಟಿ ಹಿಟ್ಟು ನಾದ್ಕೊಂಡು ಇಟ್ಕೊಳ್ರಿ. ಆಮೇಲೆ ಇದು ಕರ್ಜಿಕಾಯಿ ಮಾಡೋದು ಹೇಗಂತಂದು ತೋರಿಸ್ಕೊಡ್ತೀನಿ.
ಕರ್ಜಿಕಾಯಿ ಮಾಡೋಕ್ಕೆ ಹುಳಿ ಮಾಡ್ಕೋಬೇಕಲ್ಲ, ಇದೇ ಥರ ಈ ಸೈಜ್ ಥರ ಹಿಟ್ಟು ತೊಗೊಂಡು ಇದನ್ನು ಈ ಥರ ಒತ್ತಿ ರೌಂಡಾಗಿ ಮಾಡಿಕೊಂಡು ಇಟ್ಕೋಬೇಕು. ಈ ಥರ ಅದಕ್ಕೆ ಒಂದಕ್ಕೊಂದು ಹತ್ಕೊತವು, ಅದಕ್ಕೋಸ್ಕರ ಅದಕ್ಕೆ ಸ್ವಲ್ಪ ಹಿಟ್ಟನ್ನು ಉದುರಿಸಿ ಅಷ್ಟು ಇಟ್ಕೊಂಬಿಡ್ರಿ. ಆಮೇಲೆ ಕರ್ಜಿಕಾಯಿ ಎಲೆಯನ್ನು ಯಾವ ಥರ ಮಾಡೋದನ್ನು ನೋಡೋಣ ಬನ್ನಿ. ಆಮೇಲೆ ಈ ಥರ ಅದಕ್ಕೆ ಸ್ವಲ್ಪ ಹಿಟ್ಟು ಹಚ್ಕೊಂಡು ಈ ಥರ ಲಟ್ಟಿಸ್ಕೋಬೇಕು, ಇಲ್ಲಾಂದ್ರೆ ತಳ ಎಲ್ಲ ಹತ್ಕೋತೈತಿ. ಅದಕ್ಕೋಸ್ಕರನ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೊಳ್ಬೇಕು. ಆಮೇಲೆ ಭಾಳ ಹಿಟ್ಟು ಹಚ್ಬಾರ್ದು, ಸ್ವಲ್ಪ ಸ್ವಲ್ಪ ಹಚ್ಕೊಂಡು ಲಟ್ಟಿಸ್ಕೊಳ್ರಿ. ಆಮೇಲೆ ಈ ಸೂಸ್ಲನ್ನ ಕಲಸಿ ಇಟ್ಕೊಂಡಿದ್ದೀವಲ್ಲ, ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಆ ಸೂಸ್ಲನ ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತುಂಬ್ಕೋಬೇಕು. ಇದೇ ಥರನ ತುಂಬ್ಕೋಬೇಕು ಸೂಸ್ಲನ. ಆಮೇಲೆ ಈ ಥರ ಸಮ್ ಮಡ್ಚ್ಕೊಂಬಿಡ್ರಿ. ಮಡ್ಚ್ಕೊಂಡು ಸೈಡೆಲ್ಲ ಪ್ರೆಸ್ ಮಾಡ್ಕೊಳ್ರಿ. ಆಮೇಲೆ ಅದು ಸ್ವಲ್ಪ ಕೂಡ ಓಪನ್ ಇರಬಾರ್ದು. ಓಪನ್ ಇತ್ತಂದರೆ ಅದು ಏನಾಗುತ್ತೆ, ಎಣ್ಣೆಯಲ್ಲಿ ಕರಿಬೇಕಾದ್ರೆ ಅದು ಸ್ವಲ್ಪ ಹೋಲಿತ್ತಂದ್ರೆ ಎಣ್ಣೆಯಲ್ಲಿ ಸೂಸ್ಲೆಲ್ಲ ಬಿ ಬಿದ್ದು ಅದು ಎಣ್ಣೆಲ್ಲ ಕೆಟ್ಟುಬಿಡುತ್ತೆ. ಅದಕ್ಕೋಸ್ಕರ ನೀವು ಮುಂಚೆನೇ ಚೆನ್ನಾಗಿ ಒತ್ಕೊಂಡು ಇಟ್ಕೊಂಡಿರ್ಬೇಕು. ಆಮೇಲೆ ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ ನೋಡು, ಅದು ಅದು ಕೂಡ ಇದೇ ಥರ ಲಟ್ಟಿಸ್ಕೊಳ್ರಿ. ಉದ್ದ ಬೇಕಂದ್ರೆ ಇನ್ನೂ ಸ್ವಲ್ಪ ಉದ್ದ ಮಾಡ್ಕೋಬೋದು, ಸಣ್ಣದು ಬೇಕಂದ್ರೆ ಸಣ್ಣದು ಮಾಡ್ಕೋಬೋದು ಕರ್ಜಿಕಾಯಿನ. ನೋಡಿರಿ, ಈ ಥರ ಹಾಕ್ಕೊಳ್ರಿ. ಆಮೇಲೆ ಸೂಸ್ಲ ಎಲ್ಲ ಸ್ಪ್ರೆಡ್ ಆಗ್ಬಾರ್ದು, ತುದಿಗೆ ಅಂಟಿಸ್ಕೋಬೇಕಾದ್ರೆ ಅದಕ್ಕೆಲ್ಲ ಹತ್ಕೋಬಾರ್ದು, ಈ ಥರ ಹತ್ಕೋಬಾರ್ದು. ಅದನ್ನ ಒಳಗೆ ದೆಬ್ಕೊಂಡು ಆಮೇಲೆ ಈ ಥರ ಪ್ರೆಸ್ ಮಾಡ್ಕೊಂಬಿಡ್ರಿ. ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು, ಓಪನ್ ಮಾತ್ರ ಇರಬಾರ್ದು. ನೀವು ಎಣ್ಣೆಯಲ್ಲಿ ಹಾಕಬೇಕಾದ್ರೂ ಕೂಡ ಚೆಕ್ ಮಾಡಿ ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಮಾಡಿ ಇಟ್ಕೊಂಬಿಡ್ರಿ. ಇವಾಗ ನಾನು ಒಂದು ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ನೋಡಿರಿ, ಈ ಥರ ಮರದಲ್ಲಿ ಇಟ್ಕೊಂಡಿನಿ. ಫಸ್ಟ್ ಪೇಪರೆಲ್ಲ ಹಾಕ್ಕೊಂಡು ಆಮೇಲೆ ಕರಿಬೇಕಲ್ಲ, ಅದಕ್ಕೋಸ್ಕರ ಇನ್ನು ಮರದಾಗ ಹಾಕ್ಕೊಂಡು ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಈಗ ಕಾದಿದೆಯಲ್ಲ, ಈಗ ಒಂದೊಂದು ಅದಕ್ಕೆ ಎಣ್ಣೆಯಲ್ಲಿ ಬಿಟ್ಕೊಂಬಿಡೋಣ. ಆಮೇಲೆ ಕರ್ಜಿಕಾಯಿ ಯಾವಾಗಲೂ ಗೋಲ್ಡನ್ ಬ್ರೌನ್ ಆಗೋ ತನಕ ಹುರಿಬೇಕು, ಇಲ್ಲಾಂದರೆ ಅದು ಸ್ವಲ್ಪ ವೈಟ್ ಇದ್ದಾಗ ತೆಗೆದುಬಿಟ್ರೆ ತಿನ್ನೋಕ್ಕೆ ಚೆನ್ನಾಗಿರಲ್ಲ, ಮೆತ್ತ ಮೆತ್ತಗೆ ಅನಿಸುತ್ತೆ. ಅದಕ್ಕೋಸ್ಕರ ಗೋಲ್ಡನ್ ಬ್ರೌನ್ ಬರೋ ತನಕ ನೀವು ಚೆನ್ನಾಗಿ ಹುರ್ಕೋಬೇಕು. ಆಮೇಲೆ ಎಣ್ಣೆಯಲ್ಲಿ ಕರ್ಜಿಕಾಯಿ ಹಾಕಬೇಕಾದ್ರೆ ತುದಿಯೆಲ್ಲ ಚೆಕ್ ಮಾಡಿಬಿಟ್ಟು ಹಾಕ್ಕೋಬೇಕು. ಇಲ್ಲಾಂದರೆ ಅದು ಸ್ವಲ್ಪ ಓಪನ್ ಇತ್ತಂದರೆ ನೀವು ಎಣ್ಣೆಯಲ್ಲಿ ಹಾಕಿದಾಗ ಅದು ಸೂಸಲೆಲ್ಲ ಕೆಳಗೆ ಹೋಗಿ ಎಣ್ಣೆಲ್ಲ ಕೆಟ್ಟುಬಿಡುತ್ತೆ, ಕರ್ಗಾಗುತ್ತೆ. ಆಮೇಲೆ ಕರ್ಜಿಕಾಯಿಗೆಲ್ಲ ಹತ್ಕೊಂಡ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಗೋಲ್ಡನ್ ಬ್ರೌನ್ ಆಗಬೇಕು, ತಿನ್ನೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಗೋಲ್ಡನ್ ಬ್ರೌನ್ ಆದಮೇಲೆ ನೀವು ತಗೋಬೇಕು. ಮತ್ತು ಇನ್ನೂ ಸ್ವಲ್ಪ ಉಳ್ಕೊಂಡಿದ್ವಲ್ಲ, ಅವು ಕೂಡ ನಾನು ಈಗ ಎಣ್ಣೆಲಿ ಹಾಕಿ ಕರಿಯಾಕತ್ತೀನಿ. ನೀವು ಆದರೂ ಕರ್ಜಿಕಾಯಿ ಯಾವಾಗಲೂ ನೋಡಿ ಹಾಕ್ಕೊಳ್ತಾ ಇರ್ರಿ ಎಣ್ಣೆಯಲ್ಲಿ. ಸ್ವಲ್ಪ ಬಾಯಿ ಬಿಟ್ಟರೆ ಅದನ್ನ ತೆಗೆದು ಒತ್ತಿ ಹಾಕ್ಕೊಂಬಿಡಿ. ನೋಡಿರಿ ಫ್ರೆಂಡ್ಸ್, ಈ ಥರ ಆಗಬೇಕು ಕರ್ಜಿಕಾಯಿ. ನೋಡಿರಿ, ಇದೇ ಥರ ನಾನು ಎಲ್ಲವನ್ನು ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಧನ್ಯವಾದಗಳು ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ.